ಬಿರಿಯಾನಿನೇ ತಿಂತೀರಾ? ಡೈಲಿ ಬಿರಿಯಾನಿ ತಿಂತೀರಾ, ಒಂದಿನಾದ್ರೂ ಚಿತ್ರಾನ್ನ ತಿನ್ಬೇಕು ಅಂತ ಅನ್ಸಲ್ವಾ?
ಚಿತ್ರಾನ್ನ ಅಂದರೆ ತುಂಬ ಇಷ್ಟ ನನಗೆ.
ಚಿತ್ರಾನ್ನನ ಚಿತ್ರಿಸ್ಕೋಬೋದಲ್ವಾ?
ಮತ್ತೆ ಮನೇಲಿ ಯಾರ್ಯಾರು ಇದ್ದೀರಾ?
ಹೇಳಿದ್ನಲ್ಲ ಅವಾಗ್ಲೇ, ಮನೇಲಿ ಒಬ್ಳೇ ಇರ್ತೀನಿ.
ಹಾಂ, ಯಾರೂ ಇಲ್ವಾ ನಿಮ್ಮನ್ನು ಬಿಟ್ಟರೆ?
ನನ್ ಬಿಟ್ರೆ ಯಾರು ಇಲ್ಲ. ಎರಡ್ ನಾಯಿ ಇದೆ, ಒಂದ್ ಕ್ಯಾಟ್ ಇದೆ.
ಎಲ್ಲಿ ತೋರಿಸಿ ನೋಡೋಣ ಪುಸಿ ಕ್ಯಾಟ್ನ.
ಪುಸಿ ಕ್ಯಾಟ್ ನ
ಹಾಂ,
ಕ್ಯಾಟ್ ನ ತೋರಿಸ್ತೀನಿ, ಪುಸಿ ಆಮೇಲೆ ತೋರಿಸ್ತೀನಿ. Okay, one minute.
okay okay okay.
It's Maxi.
ಮ್ಯಾಕ್ಸಿನಾ? Actually ನಮ್ಮ ಹತ್ರ ಸ್ಕ್ವಿರಿಲ್ ಇತ್ತು, ಆ ಸ್ಕ್ವಿರಿಲ್ ಹೆಸರು ಮ್ಯಾಕ್ಸಿ ಅಂತಲೇ ಇಟ್ಟಿದ್ವಿ.
Hmm ಲೂನಾ ಕೆಳಗಡೆ ಹೋದ, ಒಂದ್ ನಿಮಿಷ.
ಲೂನಾ ಲೂನಾ ಅಂತಾನೂ ಇಟ್ಟಿದ್ವಿ. First squirrel name Luna, second squirrel name Maxi, ಆಮೇಲೆ ಸ್ವಿಟ್ಜು ನೇಮ್ ರಾಧೆ ಅಂತ. ಹಾಂ, ಎಷ್ಟು ಕ್ಯೂಟ್ ಆಗಿದೆ ಪುಸಿ ಕ್ಯಾಟ್ ಅದು. ವಾವ್.
ಪುಸಿ ಬಾ ಇಲ್ಲಿ, ಪುಸಿ ಅಂತೆ ತೋರ್ಸು. ಎಲ್ಲದ್ರಲ್ಲೂ ನಮ್ಮಿಬ್ರದ್ದು ಒಂದೇ ತರ ಬರ್ತಾ ಇದೆಯಲ್ಲ, ಅದಕ್ಕೆ ನೀವು ಚಿತ್ರಾನ್ನ ತಿನ್ಬೋದಲ್ಲ ಒಂದ್ಸಲನಾದ್ರೂ.
ಏನು ಚಿತ್ರಾನ್ನ ಅಂದರೆ ನಾನೇ ಪ್ರಿಪೇರ್ ಮಾಡ್ಕೊಂಡು ತಿನ್ನೋ ಚಿತ್ರಾನ್ನ ಅಂದರೆ ನಂಗೆ ಇಷ್ಟ.
ನನಗ್ ನಾನ್ ಕೊಡೋ ಚಿತ್ರಾನ್ನ ಅಂದ್ರೆ ಇಷ್ಟ.
ಬಟ್ ಅದೇ ನಾನು ಬೇರೆಯವ್ರು ಕೊಡೋ ಚಿತ್ರಾನ್ನ ತಿನ್ನಲ್ಲ, ನಾನೇ ಪ್ರಿಪೇರ್ ಮಾಡ್ಕೊಂಡು ತಿನ್ನೋ ಚಿತ್ರಾನ್ನ ಅಂದರೆ ನಂಗೆ ಇಷ್ಟ.
ಇಲ್ಲಿ ನಾನ್ ಕೊಡೋ ಚಿತ್ರಾನ್ನ ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ.
ಇಲ್ಲ,
ಓಕೆ, ನಾನ್ ಚೆನ್ನಾಗಿಲ್ವಾ?
ಹಾಗೆ ಸುಮ್ಮನೆ.
ನೋಡ್ತಾ ನೋಡ್ತಾ ಆಗೋಗೈತೆ ಸ್ನಾನ ಪಿರುತಿ,
ಆಮೇಲೆ
ನೋಡ್ತಾ ನೋಡ್ತಾ ಅಷ್ಟೇ ಬರೋದು.
ಓ, ನೀವು ನನ್ನ ವೀಡಿಯೋಸ್ ಬಗ್ಗೆ ಹೇಳಿದ್ರಿ, ನನ್ನ ವೀಡಿಯೋಸ್ ಎಲ್ಲ ನೋಡಿದ್ದೀರಾ ನೀವು?
ಖಂಡಿತವಾಗ್ಲೂ ಡೈಲಿ ನೋಡ್
ಓ ಹಾಂ,
ನೋಡ್ತಾ ಇರ್ತೀನಿ ನಿಮ್ ವಿಡಿಯೋಸ್ನ.
ಆಗಲೇ ನೀವು ಕುತ್ಕೊಂಡಿದ್ದಾಗಲೇ ನನ್ಗೆ ಗೊತ್ತಾಯ್ತಾ ಯಾರು ಅಂತ?
ಹಾ, ಗೊತ್ತಾಯ್ತು.
ಮತ್ತೆ ಇನ್ನೇನು ಸಮಾಚಾರ?
ಈಗ ಒಂದ್ ಹುಡ್ಗ ಒಂದ್ ಹುಡ್ಗಿ ವಿಡಿಯೋಸ್ನ ಯಾಕೆ ನೋಡ್ತಾರೆ ಹೇಳಿ?
ಗೊತ್ತಾಗಿಲ್ಲ, ಅರ್ಥ ಆಗಿಲ್ಲ.
ಒಂದು ಹುಡ್ಗಿ ಒಂದ್ ಹುಡುಗನ ಹೆಂಗ್ ಯಾಕೆ ಅವ್ರ ವಿಡಿಯೋಸ್ ನೋಡ್ತಾರೆ ಹೇಳಿ?
ನಂಗೇನು ಗೊತ್ತು
ನಾನೆಲ್ಲ
ಹೇಳಿ.
ಒಂದು ಅವ್ರ ಮೇಲೆ ಲವ್ ಆಗಿರುತ್ತೆ, ಇನ್ನೊಂದು ಅವ್ರ ಮೇಲೆ ಕ್ರಶ್ ಆಗಿರುತ್ತೆ, ಇನ್ಮೇಲೆ ಅವ್ರ ಅವ್ರ ಮೇಲೆ ಒಂದು ಹುಬ್ಬಿ ಇರುತ್ತೆ, ಇನ್ನೊಬ್ರು ಅವ್ರ ಜೊತೆ ರೊಮ್ಯಾಂಟಿಕ್ ಇರ್ ರೊಮ್ಯಾಂಟಿಕ್ ಆಗಿರ್ಬೇಕು ಅನ್ಸುತ್ತೆ, ಅದಕ್ಕೆ ಅವ್ರ ವಿಡಿಯೋಸ್ ನೋಡ್ತಾರೆ.
ನೀವು ಯಾಕೆ ನನ್ನ ವೀಡಿಯೋಸ್ ನೋಡ್ತೀರಾ?
ಹೌದಾ? ನಾನ್ ನಿಮ್ ಜೊತೆ ರೊಮ್ಯಾಂಟಿಕ್ ಆಗಿರಕ್ಕೆ ಇಷ್ಟ, ಅದಕ್ಕೆ ನೋಡ್ತೀನಿ.
ನಾನ್ ಅನ್ಕೊಂಡಿದ್ದೆ ಹುಡ್ಗಿರ್ಗಷ್ಟೇ ನಾಚಿಕೆ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ, ಹುಡ್ಗರ್ಗ್ ನಾಚಿಕೆ ಆಗಲ್ಲ ಅಲ್ವಾ?
ನಂಗೆ ತುಂಬ ನಾಚಿಕೆ ಆಗುತ್ತೆ.
ಯಾಕೆ?
ನಂಗೆ ನಾಚಿಕೆ ಆಗುತ್ತೆ ಗುರು. ನಾನು ನಾನು ಒಬ್ಬ ಮನುಷ್ಯ, ನಂಗೆ ನಾಚಿಕೆ ಅನ್ನೋದಿರಲ್ವಾ? ನಾಚಿಕೆ ಹಾಗೆ ಆಗುತ್ತೆ ನಾಚಿಕೆ.
ಮತ್ತೆ ಮತ್ತೆ ಏನು ಅನಿಸ್ತಿಲ್ವಾ?
ಹೇಳಿ.
ನನಗ ಅನಿಸ್ತಿದೆ.
ಸೊ
ಪುಸಿ ಕ್ಯಾಟ್ ನ ತೋರ್ಸ್ಬೇಕು ಅಂತ. ತೋರ್ಸ್ಲಾ pussy cat? Luna, come here. ಬರ್ತಾ ಇಲ್ಲ ಅವಳು.
ಸೊ ನೀವು ಸ್ಟೂಡೆಂಟಾ ಇಲ್ಲ ವರ್ಕ್ ಮಾಡ್ತಿರೋದಾ ಏನು?
I am worked person.